ಈಗ ನಮ್ಮ ಟೆಂಪರೇಚರ್ಗಳು ಮಳೆಗಾಲದಲ್ಲಿ ಒಂದಿರ್ತದೆ, ಚಳಿಗಾಲದಲ್ಲಿ ಒಂದಿರ್ತದೆ, ಬೇಸಿಗೆಯಲ್ಲಿ ಒಂದಿರ್ತದೆ.
ಹೌದು,
ಆದ್ರೆ ಈ ನೀರಿನ ಟೆಂಪರೇಚರ್ ಒಂದೇ ರೀತಿ ಇರ್ತದ?
ಒಂದೇ ರೀತಿ ಇರುವುದಿಲ್ಲ. ನಲವತ್ತು ಡಿಗ್ರಿವರೆಗೆ ಹೋಗ್ತದೆ. ಈಗ ಮೂವತ್ ಇವತ್ತು ಮೂವತ್ತೇಳು ಪಾಯಿಂಟ್ ಮೂವತ್ತಾರು ಪಾಯಿಂಟ್ ಏಳು ಡಿಗ್ರಿ ಇದೆ ಇವತ್ತು.
ಹಾ.
ನಾವು ಈ ಮನೆಯವರ ಅಳುತಾಳಾರದೆ ಹೋಗಿ ತೆಗ್ದದ್ದು.
ಹಾ.
ಇವರು ಹೇಳಿದರು ಇವರೇ ಕೊಂದು ಹಾಕಿದ್ದಂತ.
ಹಾ.
ಆಮೇಲೆ ನಾವು ಪೊಲೀಸ್ನವರು ಹೇಳದೆ ಯಾವ ಇದಕ್ಕೂ ಕಾರ್ಯಾಚರಣೆ ನಾವು ಹೋಗುದಿಲ್ಲ. ಮರುದಿನ ಎಲ್ಲಾ ಪೇಪರ್ನಲ್ಲಿ ನೋಡುವಾಗ ಕೊಚ್ಚಿ ಹೋದ ಈಜುಗಾರ ಅಂತ. ಯಾರಿಗಾದ್ರೂ ಒಬ್ಬ ಈಜುಗಾರನಿಗೆ ಸ ಇಲ್ಲಿಂದ ಸರ್ತ ಈಜಲಿಕ್ಕೆ ಆಗುದಿಲ್ಲ.
ಹಾ.
ಅದು ಎಷ್ಟು ಈಜುಗಾರ ಆದ್ರೂ ಅದು ಕೆಳಗಡೆ ಹೋಗಿ ಹತ್ತ ನೀರಿನ ಒಂದು ಗುಣ ಆಗಿರ್ಬೇಕದು.
ಬೇಕಷ್ಟೇ ಅಲ್ವಾ?
ಇದು ಗಂಧಕದ ಅಂಶ ಇದೆ ಅಂತೆ ನೀರಿನಲ್ಲಿ. ಈಗ ನೀರು ಈಗ ಮುಟ್ಟಿ ನೋಡುವಾಗ ಆ ಮೊಟ್ಟೆಯ ವಾಸನೆ ಇದೆ.
ಹಾ. ಹೌದು, ಒಂದು ಸ್ಮೆಲ್ ಬರ್ತಾ ಇದೆ, ಹಂಗು ಸ್ಮೆಲ್ ಬಂತು.
ಹೌದೌದು
ವೈಟ್ ವೈಟ್ ಆಗಿದೆ ನೋಡಿ ಅದು.
ಹೌದೌದು ಹೌದೌದು ಮಧ್ಯದಲ್ಲಿ ನಿಂತಿದ್ದಾರೆ ಇವರು.
ಅದೆಲ್ಲ ಅದ್ರಲ್ಲಿ ಆಗಿರೋದಲ್ಲ. ಹಾ.
ಅವಾಗ ನಾನು ಈ ಟ್ಯೂಬ್ ತೆಗೆದು ಹಾರಿ ಅವರನ್ನು ಒಂದು ಒಂದೆರಡು ಮೂರು ನಿಮಿಷದಲ್ಲಿ ಅಷ್ಟು ಅಷ್ಟು ಫಾಸ್ಟ್ ಇತ್ತು ನೀರು, ಅವ್ರ ದೋಣಿ ಹತ್ತಿ ಅವರನ್ನು ಸೇವ್ ಮಾಡಿದ್ದೆ.
ಹ್ಮ್. ಹ್ಮ್. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಬಂದಾರ್ ಗ್ರಾಮದಲ್ಲಿದ್ದೇನೆ. ಒಂದು ವಿಶೇಷವಾಗಿರುವಂಥ, ಯಾವುದೇ ಊರಲ್ಲಿ ಇಲ್ಲದಿರುವಂಥ ಒಂದು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ ಇದು ಇರುವಂಥದ್ದು ನಮ್ಮ ಬೆಳ್ತಂಗಡಿ ತಾಲೂಕಿನ ಬಂದಾರ್ ಗ್ರಾಮದಲ್ಲಿ. ಪ್ರಕೃತಿ ಎಷ್ಟು ವೈಶಿಷ್ಟ್ಯತೆ ನೋಡಿ. ಮಳೆ ಇರಲಿ, ಚಳಿ ಇರಲಿ, ಬೇಸಿಗೆ ಇರಲಿ, ಎಲ್ಲ ಟೈಮಲ್ಲಿ ಭೂಮಿ ಅಡಿಯಿಂದ ಬಿಸಿನೀರು ಬರ್ತಾ ಇದೆ ಅಂತ ಹೇಳಿದ್ರೆ ಇದೊಂದು ವಿಶೇಷ ಅಂತಲೇ ಹೇಳ್ಬೋದು. ಅದನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ ಸ್ನೇಹಿತರೆ, ಬಾರಿ ಏನು ಗುಂಡಿಗೆ ಹೋಗ್ಬೇಕಾಗಿಲ್ಲ, ಒಂದು ಬೆಟ್ಟದ ಮೇಲ್ಗಡೆ ಇರುವಂಥದ್ದು. ಆ ಕಡೆ ಕಾಣುವಂಥದ್ದು ಕೂಡ ಒಂದು ದೊಡ್ಡದಾಗಿರುವಂಥ ಕಾಡು. ಅದರ ಪಕ್ಕದಲ್ಲಿ ಹರಿಯುವಂಥದ್ದು ನೇತ್ರಾವತಿ ನದಿ. ಆ ನದಿಯ ಪಕ್ಕದ ಜಾಗದಲ್ಲಿರುವಂಥ ಒಂದು ಬಿಸಿನೀರಿನ ಬುಗ್ಗೆ ಸೂಪರ್ ಆಗಿ ಇದೆ, ತುಂಬ ಕ್ಲೀನ್ ಆಗಿದೆ. ಅಂದರೆ ತುಂಬ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಇದು ಇದು ಎಷ್ಟು ವರ್ಷದಿಂದ ಇದೆ ಮತ್ತು ಇದರ ನೀರು ವ್ಯತ್ಯಾಸಗಳಾಗತ್ತಾ, ಈ ಬಿಸಿ ಅನ್ನುವಂಥದ್ದು ಹೇಗಿದೆ, ಮತ್ತು ಇದಕ್ಕೆ ಯಾರ್ಯಾರೆಲ್ಲ ಬಂದಿದ್ದಾರೆ ಅನ್ನುವಂಥದ್ದೆಲ್ಲ ಈ ಜಾಗದ ಮಾಲೀಕರಾಗಿರುವಂಥ ಮಹಮ್ಮದ್ ಅವರ ಜೊತೆ ಮಾತಾಡ್ತಾ ನಿಮಗೆ ಅದರ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಸ್ನೇಹಿತರೆ, ಅದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ ಮಹಮ್ಮದ್ ಭಟ್ಟಾಡ್ಕ ಅಂತೇಳಿ. ನಮ್ಮ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನ ಕೇಳಿದ್ರ? ಉಪ್ಪಿನಂಗಡಿಯಲ್ಲಿ ಕುಮಾರಧಾರ ಮತ್ತೆ ನೇತ್ರಾವತಿ ನದಿ ಸಂಗಮ ಆಗತ್ತಲ್ಲ, ಆ ಜಾಗದಲ್ಲಿ ಜೀವರಕ್ಷಕರಾಗಿ, ಅಂದ್ರೆ ಅವ್ರು ಮಾಡ್ತಿರೋ ಒಂದು ದೊಡ್ಡ ಕೆಲಸ, ಯಾರಾದ್ರೂ ಮುಳುಗಿದ್ರೆ, ಏನಾದ್ರೂ ನೀರಿಗೆ ಬಿದ್ದರೆ ಎಲ್ಲ ಅವ್ರನ್ನ ಎತ್ತುವಂತ ಕೆಲಸವನ್ನು ಮಾಡ್ತಾರೆ. ಅಂತ ವ್ಯಕ್ತಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತಾರೆ. ಮಹಮ್ಮದ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಆರಾಮ, ಪರವಾಗಿಲ್ಲ.
ಆ, ಒಂದು ಬೇರೆ ಒಂದು ಕಂಟೆಂಟ್ಗೆ ಅಂತ ಹೇಳಿ ಬಂದದ್ದು ಇಲ್ಲಿಗೆ, ಆಗ ಇದನ್ನು ನೋಡ್ಲಿಕ್ಕೆ ಆಯ್ತು.
ಹೌದಾ?
ಇದು ಎಷ್ಟು ವರ್ಷದಿಂದ ಇದೆ ಇದು?
ಇದು ವರ್ಷ ಅಂತ ಹೇಳಲಿಕ್ಕೆ ಆಗುದಿಲ್ಲ, ತುಂಬಾ ನಮ್ಮ ತಾತನ ಕಾಲದಿಂದಲೂ ಹೆಚ್ಚು ಒಂದು ಐನೂರು ವರ್ಷದಿಂದ ಜಾಸ್ತಿ ಅಂತ ಹೇಳ್ಬೋದು.
ಹಾ, ಅಲ್ಲ, ಅದಕ್ಕಿಂತ ಮೊದಲೇ ಇದ್ದಿರ್ಬೋದು, ಕಂಡುಹಿಡಿಕಿದ್ದು ಜನರಿಗೆ ಗಮನಕ್ಕೆ ಬಂದಿರೋದು ಆಗಲ್ಲ.
ಮೊದಲೇ ಜಮ್ ಜನ ಜನಗಳಿಗೆ ಗಮನಕ್ಕೆ ಬಂದದಂದ್ರೆ ಈಗ ಯೂಟ್ಯೂಬು ಮತ್ತೆ ನ್ಯೂಸ್ ಚಾನಲ್ ಎಲ್ಲ ಇದ್ದ ಕಾರಣ ಈಗ ತುಂಬಾ ಪ್ರಚಾರ ಆಗಿದೆ.
ಹಾ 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 ಈಗ ಇದೊಂದು ಬಿಸಿನೀರಿದ್ದು ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಎಲ್ಲಿಂದ ಬರ್ತದೆ ಏನು ಅನ್ನುವಂಥದ್ದು ಸರ್ಕಾರಗಳು ಇದನ್ನು ಡ್ರಿಲ್ ಮಾಡ್ಬೇಕಾಗ್ತದೆ, ಹುಡುಕ್ಬೇಕಾಗ್ತದೆ.
ಹಾ
ಆ ರೀತಿ ಏನಾದ್ರು ಸರ್ಕಾರದಿಂದ ಯಾವ್ದಾದ್ರು ವಿಜ್ಞಾನಿಗಳು ಇವರೆಲ್ಲ ಇಲ್ಲಿಗೆ ಬಂದಿದ್ದಾರಾ?
ಹೌದು, ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದಾರೆ.
ಹಾ
ಮನ್ ಮೊದಲು ಚೆನ್ನೈಯಿಂದ ಬರ್ತಾ ಇದ್ರು, ಈಗ ಒಂದು ನಾಲ್ಕು ವರ್ಷದಿಂದ ಟ್ರಿವಾಂಡ್ರಮ್ ಟ್ರಿವಾಂಡ್ರಮ್ ಮಾಯಾ ಮೇಡಮ್ ಮತ್ತೆ ತ್ರಿಲೇಶ್ ಅವರು ಬರ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಈ ಎರಡು ದಿನಗಳ ಹಿಂದೆ ಬಂದಿದ್ರು, ಬಂದು ಇಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಹೋಗಿದ್ದಾರೆ ಎರಡು ತಿಂಗಳ ಹಿಂದೆ.
ಹ್ಮ್ ಹ್ಮ್ ಹಾ
ಸಾಧಾರಣ ವರ್ಷಕ್ಕೆ ಎರಡು ಸಲ ಬರ್ತಾರೆ.
ಅಲ್ಲ, ಎಲ್ಲಿಂದ ಬರುತ್ತೆ ಅಂತ ಹೇಳ್ತಾರೆ ಈ ನೀರು?
ಅದು ನೀರು ಅವರಿಗೆ ಗೊತ್ತಿಲ್ಲ ಎಲ್ಲಿಂದ ಬರುವುದು ಅಂತ ಅವರಿಗೆ ಹೇಳಲಿಕ್ಕೆ ಆಗುದಿಲ್ಲ. ಒಳಗಡೆ ತುಂಬಾ ಬಿಸಿ ಇರ್ತದೆ, ಅದು ಹೊರಗೆ ಬರುವಾಗ ಅದು ಅದನ್ನು ಬಿಸಿ ಕಡಿಮೆ ಮಾಡ್ತಾ ಬರ್ತದೆ ಅಂತ ಹೇಳ್ತಾರೆ.
ಅಡಿಯಲ್ಲಿ ಫುಲ್ ಬಿಸಿ ಇರ್ಬೋದು ಅಲ್ಲ.
ಹೌದು, ಒಳಗೆ ಬಿಸಿ ಇದೆ.
ಈಗ ನಮ್ಮ ಟೆಂಪರೇಚರ್ಗಳು ಮಳೆಗಾಲದಲ್ಲಿ ಒಂದಿರ್ತದೆ, ಚಳಿಗಾಲದಲ್ಲಿ ಒಂದಿರ್ತದೆ, ಬೇಸಿಗೆಯಲ್ಲಿ ಒಂದಿರ್ತದೆ.
ಹೌದು,
ಆದ್ರೆ ಈ ನೀರಿನ ಟೆಂಪರೇಚರ್ ಒಂದೇ ರೀತಿ ಇರ್ತದ?
ಒಂದೇ ರೀತಿ ಇರುವುದಿಲ್ಲ, ನಲವತ್ತು ಡಿಗ್ರಿವರೆಗೆ ಹೋಗ್ತದೆ. ಈಗ ಮೂವತ್ ಇವತ್ತು ಮೂವತ್ತೇಳು ಪಾಯಿಂಟ್ ಮೂವತ್ತಾರು ಪಾಯಿಂಟ್ ಏಳು ಡಿಗ್ರಿ ಇದೆ ಇವತ್ತು.
ಹಾ
ನನಗೆ ನನಗೆ ಎಲ್ಲ ದಿನದ ಬೆಳಿಗ್ಗೆ ರಾತ್ ಸಂಜೆ ಅವರಿಗೆ ಟೆಂಪರೇಚರ್ ಕಳಿಸಿರ್ತದೆ ಸೆಂಟ್ರಲ್ ಗೌರ್ಮೆಂಟ್.
ಹಾ
ಒಂದು ಸಣ್ಣ ಅಮೌಂಟ್ ನನ್ನ ನನ್ನ ಅಕೌಂಟ್ಗೆ ಹಾಕ್ತಾರೆ.
ಹಾ
ಅವರೇ ಹೇಳಿದ್ದಾರೆ, ನೀವು ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಉದ್ಯೋಗಿ ಯಾರಲ್ಲಿ ಬೇಕಾದ್ರೆ ಹೇಳ್ಬೋದು ಅಂತ ಹೇಳಿದ್ದಾರೆ.
ಹಾ ಈಗ ಇಲ್ಲಿ ನದಿ ಇದೆ, ಮಳೆ ಬರ್ತದೆ.
ಹೌದು,
ಆ ನೀರಿಗೂ ಮತ್ತು ಈ ನೀರಿಗೂ ಸೈಂಟಿಫಿಕಲ್ ಏನಾದ್ರು ಡಿಫರೆನ್ಸ್ ಇರೋದಾ?
ಏನು ಡಿಫ್ರೆನ್ಸ್ ಇಲ್ಲ.
ಹಾ
ಅಂದ್ರೆ ಇದು ನದಿ ತುಂಬಾ ಕೆಳಗಡೆ, ತುಂಬಾ ಅಂದ್ರೆ ಒಂದು ನೂರು ಫೀಟ್ ಕೆಳಗಡೆ ಇದೆ.
ಹಾ
ಇದು ತುಂಬಾ ನೂರು ಫೀಟ್ ಮೇಲ್ಗಡೆ ಇದೆ.
ಮೇಲ್ಗಡೆ ಇದೆ.
ಹೌದು
ಇದನ್ನು ಕೃಷಿಗೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ? ಅದು ಹಿಂದಿನ ಯಾರಾದ್ರೂ ಮಾಡ್ತಾ ಇದ್ದಾರಾ?
ಹೌದು. ನನ್ನ ತಂದೆ ಇರುವಾಗ ಆ ಇದು ಇದು ಒಂದು ಗದ್ದೆ, ಕೆಳಗೆ ಒಂದು ಗದ್ದೆ ಇದೆ, ಒಂದು ಎಕರೆ ಗದ್ದೆ ಇದೆ, ಅದು ಕೆಳಗಡೆ ಇದೆ.
ಹಾ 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 ಹಾ
ಆ ಅದರಲ್ಲಿ ಕೃಷಿ ಮಾಡಿ ಮೂರು ಬೆಳೆ ಒಂದು ವರ್ಷದಲ್ಲಿ ಮೂರು ಬೆಳೆ ಮಾಡ್ತಾ ಇದ್ರು.
ಓ
ಅದಕ್ಕೆ ಯಾವುದೇ ಒಂದು ಗೊಬ್ಬರ ಮತ್ತೆ ಈಟು ಯಾವುದು ಹಾಕ್ತಾ ಇರ್ಲಿಲ್ಲ ಆವಾಗ.
ಹಾ ಹಾ
ಅಷ್ಟು ಚೆನ್ನಾಗಿ ಬರ್ತಾ ಇತ್ತು. ಗೀ ರೈಸ್ ಅಕ್ಕಿ ಮಾಡ್ತಾ ಇದ್ರು ನನ್ನ ತಂದೆ ಇರುವಾಗ. ಮತ್ತೆ ಇಲ್ಲಿ ಕೆಳಗೆ ಒಂದು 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 ಎಕರೆ ಅಷ್ಟು ಜಾಗದಲ್ಲಿ ಒಬ್ಬರಿಗೆ ನಾನು ತರಕಾರಿ ಮಾಡಿ ಕೊಟ್ ಕೊಡ್ತಿದ್ದೆ.
ಹ್ಮ್. ಹ್ಮ್.
ಅವ್ರು ಏಟ್ ಹಾಕ್ತಾ ಇದ್ರು, ಆದ್ರೂ ಈ ನೀರಿನಲ್ಲಿ ಒಂದು ಮೂರು ಸ್ಪ್ರಿಂಕ್ಲರ್ ತಿರ್ತಾ ಇತ್ತು.
ಹ್ಮ್ ಹಾ ಹೌದೌದೌದು.
ಇದು ಸ್ವಲ್ಪ ಎತ್ತರ ಅಲ್ವಾ, ಮೂರು ಸ್ಪ್ರಿಂಕ್ಲರ್ ತಿರ್ತಾ ಇತ್ತು.
ಹಾ
ಅವರು ಇದೇ ನೀರನ್ನು ಬಳಸ್ತಾ ಇದ್ರು.
ಹಾ ಕೃಷಿಗೆ ತೊಂದರೆ ಇಲ್ಲ.
ಆ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಪ್ರಾಬ್ಲಮ್.
ಹಾ ಬೇರೆ ಇದನ್ನು ನಾವು ಸೇವನೆ ಮಾಡ್ಬೋದಾ, ಕುಡಿಬೋದಾ?
ಹಾ, ಕುಡಿಯೋದು ಅವ್ರು ಸೈಂಟಿಸ್ಟ್ಗಳು ಹೇಳ್ತಾರೆ, ಇದು ಇದ್ರ ಕುಡಿಯೋದ್ರಿಂದ ಏನು ತೊಂದರೆ ಇಲ್ಲ ಅಂತ.
ಹಾ ಹೌದಾ?
ಹಾ,
ಹಾ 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 ಹಾ. ಬೇರೆ ಯಾವ್ದಕ್ಕಾದ್ರೂ ಮದ್ದಿಗೆ ಇಂಥದಕ್ಕೆಲ್ಲ ಉಪಯೋಗ ಮಾಡಿದಾರಾ?
ಅಂದ್ರೆ ಇದು ಸ್ನಾನ ಮಾಡಿದ್ರೆ ಚರ್ಮ ರೋಗ ಎಲ್ಲ ವಾಸಿ ಆಗ್ತದೆ.
ಹಾ.
ತುಂಬಾ ಜನ ಸ್ನಾನ ಮಾಡಿ ಚರ್ಮ ರೋಗ ವಾಸಿಯಾಗಿತ್ತು ಅಂತ ಹೇಳಿದ್ದಾರೆ.
ಹ್ಮ್. ಹೌದಾ?
ಹಾ, ಹೌದು.
ಹಾ, ಅಂದ್ರೆ ಇಲ್ಲಿಂದ ತೆಕ್ಕೊಂಡು ಹೋಗಿದಾರಾ ನೀರು?
ಆತ ಎಷ್ಟೋ ಜನ ತೆಗೆದುಕೊಂಡು ಹೋಗ್ತಾರೆ.
ಹಾ.
ಮತ್ತೆ ಇದರಲ್ಲಿ ಈ, ಈ ನೀರಲ್ಲಿ ಬೆಳ್ಳಿ ಏನಾದ್ರೂ ಆಭರಣ ಹಾಕಿದ್ರೆ ಒಮ್ಮೆಲೆ ಅಲ್ಲ, ಈಗ ಉಪಯೋಗಿಸ್ತಾ ಇರುವಾಗ ಫುಲ್ ಕಪ್ಪಾಗ್ತದೆ.
ಇದರಲ್ಲಿ ಹಾ. ಹಾ.
ಆ ನೀರಿನ ಒಂದು ಗುಣ ಆಗಿರ್ಬೇಕದು.
ಅಲ್ವಾ?
ಇದು ಗಂಧಕದ ಅಂಶ ಇದೆ ಅಂತೆ ನೀರಿನಲ್ಲಿ. ಈಗ ನೀರು ಈಗ ಮುಟ್ಟಿ ನೋಡುವಾಗ ಆ ಮೊಟ್ಟೆಯ ವಾಸನೆ ಇದೆ.
ಹಾ. ಹೌದು, ಒಂದು ಸ್ಮೆಲ್ ಬರ್ತಾ ಇದೆ, ನಂಗೂ ಸ್ಮೆಲ್ ಬಂತು.
ಹೌದೌದು
ವೈಟ್ ವೈಟ್ ಆಗಿದೆ ನೋಡಿ ಅದು.
ಹೌದೌದು ಹೌದೌದು
ಅದೆಲ್ಲ ಅದರಲ್ಲಿ ಆಗಿರೋದಲ್ಲ. ಸೂಪರ್ ಆಗಿರುವಂತ ವಿಷಯ ಅಲ್ಲ ಇದು.
ಹೌದೌದು.
ನಿಮ್ಮ ಮನೆ ಹತ್ರ ಇರುವಂತ ಇದು ನಿಮ್ದೇ ಜಾಗನಾ?
ನಮ್ದೇ ಜಾಗ, ನಮ್ದೇ
ಹಾ ಹಾ. ಅಂದ್ರೆ ತಲೆ ತಲಾಂತರ ನೀವು ತೆಗ್ದದಲ್ಲ
ತಲಾ ತಲಾಂತರದಿಂದ ಬಂದ ಜಾಗ ಇದು.
ಸರ್. ಈ ರೀತಿಯ ಒಂದು ಬಿಸಿ ನೀರಿನ ಬಗ್ಗೆ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ರಿ.
ಹೌದು.
ಆದ್ರೆ ಒಂದು ಅತ್ಯಂತ ಪುಣ್ಯದ ಕೆಲಸವನ್ನು ಮಾಡ್ತಿದ್ರಿ. ದೇವರು ನಮ್ಗೆಲ್ರಿಗೂ ಕೂಡ ಜೀವ ಕೊಡ್ತಾರೆ.
ಹೌದೌದು
ಆದ್ರೆ ನಿಮ್ಮಂತವರಿಗೆ ಕೆಲವರಿಗೆ ಜೀವವನ್ನು ಉಳಿಸುವಂತ ಕೆಲಸವನ್ನು ಕೂಡ ಒಂದು ಕರುಣಿಸಿದ್ದಾರೆ ಅಂತ ಅನಿಸ್ತದೆ ನಂಗೆ.
ಹೌದು.
ಯಾಕೆಂತ ಹೇಳಿದ್ರೆ ನೀವು ಇಲ್ಲಿಂದ ಹೋಗಿ ಆ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಹತ್ರ ತುಂಬಾ ವರ್ಷ ಸೇವೆ ಮಾಡಿದ್ರಿ.
ಹೌದು ಹೌದೌದು.
ಏನ್ ಅನ್ಸುತ್ತೆ ಸರ್ ಅದರ ಅನುಭವ?
ಅನುಭವ ಅಂದ್ರೆ ನನ್ಗೆ ಸಣ್ಣದಿರುವಾಗಲೇ ಇದು ನಾನು ತುಂಬಾ ಜನರ ಸೇವೆ ಮಾಡಿದ್ದೇನೆ.
ಹಾ.
ಆ ವಿಷಯ ತಿಳಿದೇ ತಿಳಿಯೋದ ಗೊತ್ತಿಲ್ಲ. ನನ್ನನ್ನು ಅಲ್ಲಿ ಎಲ್ಲ ವರ್ಷವೂ ಆ ಜೀವರಕ್ಷಕರಾಗಿ ಅಲ್ಲಿ ನೇಮಿಸ್ತಾರೆ.
ಹ್ಮ್.
ಅಂದ್ರೆ ತುಂಬಾ ಅದು ದಕ್ಷಿಣ ಕಾಶಿ, ಅಲ್ಲಿಗೆ ತುಂಬಾ ಜನ ಪಿಂಡ ಬಿಡ್ಲಿಕ್ಕೆ ಇಂತ ಇನ್ನ ಕೆಲವು ಕಾರ್ಯಗಳಿಗೆಲ್ಲ ಬರ್ತಾರೆ, ಅವರನ್ನು ನೋಡಿಕೊಳ್ಳಿಕ್ಕೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆವಾಗ ಒಂದು ಆರು ಜನ ಹೋಮ್ ಗಾರ್ಡ್ ಇದೆ. ಅದರಲ್ಲಿ ದಿನೇಶ್ ಅಂತ ಒಬ್ರು ಇದ್ದಾರೆ, ಅವರು ಘಟಕಾಧಿಕಾರಿ, ಒಳ್ಳೆ ವ್ಯಕ್ತಿ ಅವರು.
ಹ್ಮ್. ಹ್ಮ್.
ಬಾಕಿಯವರು ಒಳ್ಳೆಯದಲ್ಲ, ತುಂಬಾ ಒಳ್ಳೆ ವ್ಯಕ್ತಿ ಅವರು.
ಹಾ. ಹಾ.
ಅವರಿಗೆ ಒಂದು ಜಾತಿ ಧರ್ಮ ಪಂಗಡ ಅಂತ ಯಾವುದಿಲ್ಲ ಅವರಿಗೆ.
ಹ್ಮ್. ಹಾ.
ನಿಜವಾಗಿ ನಾನು ಸುಳ್ಳು ಹೇಳುದಲ್ಲ, ನಿಜವಾಗಿ ಅಂತ ಒಬ್ಬ ವ್ಯಕ್ತಿ ಅವರು.
ಹಾ.
ಅವರ ಜೊತೆ ನಾನು ಡ್ಯೂಟಿ ಮಾಡಿದ್ದೇನೆ.
ಹಾ. ಹಾ. ಈಗ ರಕ್ಷಣೆ ಮಾಡೋದು ಅಂತ ಹೇಳಿದ್ರೆ ಎರಡು ಪಾರ್ಟ್ ಬರ್ತದೆ.
ಹೌದು ಹೌದು ಹೌದು
ಒಂದು, ಕೆಲವು ಬಾರಿ ಆ, ಮುಳುಗಿರ್ತಾರೆ ನೀರಲ್ಲಿ. ಮುಳುಗಿದ ಮೇಲೆ ನಮಗೆ ಕನ್ಫರ್ಮ್ ಅವ್ರು ಸತ್ತೋಗಿದ್ದಾರೆ, ಹೆಣ ಹುಡುಕುದು.
ಹೌದೌದು
ಎರಡನೇದು, ಕಣ್ಣೆದುರುಗಡೆ ಮುಳುಗ್ತಾ ಇರ್ತಾರೆ.
ಹೌದು.
ಆಗ ಬಚಾವ್ ಮಾಡಿರುವಂತ ನಿಮ್ಮ ಒಂದು ಮರೆಯಲಾರದ ವಿಶೇಷ ಅನುಭವ ಯಾವ್ದಾದ್ರು ಇದೆಯಾ?
ಇದೆ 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 ಇದೆ. ಒಂದು ವಿಶೇಷವಾದ ಒಂದು ವಿಷಯ ಹೇಳಲಿಕ್ಕೆ ಅಂದ್ರೆ, ಒಂದು ಕೆಲವು ವರ್ಷಗಳ ಹಿಂದೆ ಉಪ್ಪಿನಂಗಡಿಯಲ್ಲಿ ಲಾಲಿ ಲಕ್ಷ್ಮಣ ಅಂತ ಒಬ್ರು ನೀರಲ್ಲಿ ಬಿದ್ದಿದ್ರು.
ಹ್ಮ್. ಹ್ಮ್. ಹ್ಮ್.
ಅವರು ಏಳುವರೆ ಗಂಟೆಗೆ ಬಿದ್ದಿದ್ದಂತೆ.
ಹ್ಮ್.
ನಾನು ಅವರು ಆ ಬೀಳುವ ಸಂದರ್ಭದಲ್ಲಿ ಕೆಳಗೆ ಇಲ್ಲಿ ಇಲ್ಲಿಯವರೆಗೆ ನೀರಿರ್ತದೆ, ನಾನು ಹೋಗುವಾಗ ಇಲ್ಲಿಯವರೆಗೆ ಆಗಿತ್ತು.
ಹ್ಮ್. ಮುಟ್ಟಿದ್ದಾರೆ.
ಹಾ, ಮತ್ತೊಂದು ಅರ್ಧ ಗಂಟೆ ಆದ್ರೆ ಅವರು ಇಲ್ಲ.
ಹಾ.
ಆ ಟೈಮಲ್ಲಿ ನಾನು ನನ್ನ ಮಗನನ್ನ ಏನೋ ಕಾಲೇಜಿಗೆ ಸೇರಿಸಿಗೆ, ರಾಮಕೃಷ್ಣ ಕಾಲೇಜಿಗೆ ಸೇರಿಸಿಗೆ ಹೋಗುವವನು.
ಹಾ. ಹಾ. ಹಾ.
ಅಪ್ಪ ನಮ್ಮ ಊರಿನವರೊಬ್ರು ಹೇಳಿದ್ರು, ನೀವು ಅಲ್ಲಿ ಸಡನ್ ಆಗಿ ಹೋಗಿ ಒಬ್ರು ಹೀಗೆ ಹೀಗೆ ಆಗಿದ್ದಾರೆ, ನೀವು ಹೋಗಿ ನೀವು ಬದುಕಿಸಿ ಅವರನ್ನು ಉಂಟು.
ಹ್ಮ್. ಹ್ಮ್.
ಹಾಗೆ ನಾನು ಅಲ್ಲಿ ಹೋಗಿ ಅವರಿಗೆ ಜಾಕೆಟ್ ಎಲ್ಲ ಕೊಟ್ಟಿದ್ದೆ.
ಹ್ಮ್.
ಆ ಅಗ್ನಿಶಾಮಕ ದಳ ಬಂದು ಅಲ್ಲಿ ನಿಂತಿದ್ದಾರೆ, ಅಲ್ಲಿಗೆ ಅಲ್ಲಿ ಹೋಗ್ಲಿಕ್ಕೆ ಅವರಿಗೆ ಆಗುದಿಲ್ಲ.
ಹಾ.
ಕೊನೆಗೆ ನಾನು ಮತ್ತೆ ಇನ್ನೊಬ್ರು ಸೇರಿ ಹೋಗಿ ಅವನಿಗೆ ಅಲ್ಲಿಗೆ ಜಾಕೆಟ್ ಎಲ್ಲ ಹಾಕಿ ಅವನನ್ನು ಒಂದು ಎರಡು ಕಿಲೋಮೀಟರ್ ಕೆಳಗಡೆ ಕರ್ಕೊಂಡು ಹೋಗಿ ಅವನು ಸೇವೆ ಮಾಡಿದೆ ಅವತ್ತು.
ಹ್ಮ್. ಹ್ಮ್. ಹಾ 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 ಹಾ.
ಮತ್ತೆ ಇನ್ನೊಮ್ಮೆ ನಮ್ಮ ಮನೆ ಹತ್ರನೇ ತಿಮ್ಮೇಗೌಡರು, ಅವರು ಸಿ ಎ ಬ್ಯಾಂಕ್ ಮ್ಯಾನೇಜರ್ ಅವರು.
ಹ್ಮ್. ಹ್ಮ್.
ಅವರು ಡೈಲಿ ಅವರ ಮನೆ, ಅವರ ಈ ನದಿ ಆ ಕಡೆ ಅವರ ಮನೆ ಇರುವುದು.
ಹ್ಮ್.
ಡೈಲಿ ಅವರು ದೋಣಿಯಲ್ಲಿ ಬರುವುದು.
ಹ್ಮ್.
ಒಂದಿನ ದೋಣಿಯಲ್ಲಿ ಹೀಗೆ ಬರ್ಬೇಕಾದ್ರೆ ಅವಾಗ ಡ್ಯಾಮ್ ನೀರು ಕಟ್ಟಿತ್ತು, ಫುಲ್ ನೀರಿತ್ತು ಅವತ್ತು.
ಹ್ಮ್.
ಆ ಅವ್ರು ಬರುವಾಗ ಒಂದು ಕಾಲಂ ಸಣ್ಣ ದೋಣಿಯಲ್ಲಿ ಬರ್ತಿರುವಾಗ ಇವರು ಏನ್ ಮಾಡಿದ್ದಾರೆ, ಡ್ಯಾಮ್ ನಲ್ಲಿ ಒಮ್ಮನೆ ಓಪನ್ ಮಾಡಿದ್ದಾರೆ.
ಹ್ಮ್.
ನಾನು ಆ ಸೈಡಲ್ಲಿ ಇದ್ದೆ, ಆವಾಗ ಅದೇ ಸೈಡಲ್ಲಿ ಇದ್ದೆ.
ಹ್ಮ್.
ಇವರು ಕೊಚ್ಚಿಕೊಂಡು ಹೋಗ್ತಾರೆ.
ಹ್ಮ್.
ಇವರ ಹೆಂಡತಿ ಮಗಳು ಶಾಲೆಯಲ್ಲಿ ಲೆಕ್ಚರ್ ಆಗಿದ್ದಾರೆ ಅವ್ರ ಮಗಳು.
ಹ್ಮ್. ಹ್ಮ್.
ಈ ಮಗಳು ಮತ್ತೆ ತಾಯಿ ಅಳ್ತಾ ಇದ್ದಾರೆ, ಹೋದ್ರು ಹೋದ್ರು ಕೊಚ್ಚಿ ಹೋದ್ರು, ಬನ್ನಿ ಬನ್ನಿ ಅಂತ.
ಹ್ಮ್. ಹ್ಮ್.
ಇವರು ದೋಣಿಯಲ್ಲಿ ನನ್ನನ್ನು ಕೈ ವೀಸಿ ಕರೀತಾರೆ ಬನ್ನಿ ಅಂತ.
ಹ್ಮ್. ಹ್ಮ್.
ಅವಾಗ ನಾನೊಂದು ಟ್ಯೂಬ್ನಲ್ಲಿ ಇತ್ತು.
ಅಂದ್ರೆ ದೋಣಿ ಕಂಟ್ರೋಲ್ ಹೋಗ್ತಾ ಇದೆ.
ಹಾ, ಇವ್ರಿಗೆ ಏನ್ ಮಾಡೋಕ್ಕಾಗೋದಿಲ್ಲ, ಅವರು ಮದ್ ಮಧ್ಯದಲ್ಲಿ ನಿಂತಿದ್ದಾರೆ ಇವರು.
ಹಾ. ಸ್ಪೀಡ್ ಇದೆ. ಹಾ.
ಅವಾಗ ನಾನು ಈ ಟ್ಯೂಬ್ ತೆಗೆದು ಹಾರಿ ಅವರನ್ನು ಒಂದು ಒಂದೆರಡು ಮೂರು ನಿಮಿಷದಲ್ಲಿ ಅಷ್ಟು ಅಷ್ಟು ಫಾಸ್ಟ್ ಇತ್ತು ನೀರು, ಅವ್ರ ದೋಣಿ ಹತ್ತಿ ಅವ್ರನ್ನ ಅವತ್ತು ಸೇವ್ ಮಾಡಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅವತ್ತೇನಾದ್ರೂ ನನ್ನ ಟ್ಯೂಬಿಗೆ ಏನಾದ್ರೂ ಒಂದು ಮುಳ್ಳು ಏನ್ ತಾಗಿದ್ರೆ ನಾನು ಅವತ್ತು ಉಳಿತಿರ್ಲಿಲ್ಲ.
ಹ್ಮ್.
ಅದು ನನಗೆ ತುಂಬಾ ಒಂದು ಅವರನ್ನು ಸೇವ್ ಮಾಡಿದ್ದ ನನ್ನ ಮನಸ್ಸಿಗೆ ತುಂಬಾ ಒಂದು ಸಂತೋಷ ಇದೆ.
ಅಲ್ಲ, ಈಗ ಸಿಕ್ಕಿದ್ರೆ ಏನಾದ್ರೆ ನೆನಪು ಮಾಡ್ತದಾರ ಅದನ್ನೆಲ್ಲ?
ಹಾ, ಖಂಡಿತ ನೆನಪು ಮಾಡ್ತಾರೆ, ಯಾವಾಗಲೂ ನೋಡಿದ್ರು ನನ್ನನ್ನು ಹೋಗಿ ಹಾಯ್ ಮಾಡ್ತಾರೆ ಈಗ.
ಸರ್, ನಿಮ್ಮ ವಯಸ್ಸು ಅರವತ್ತಾರು.
ಹೌದೌದು,
ಆ, ನಾವು ಸಾಧಾರಣ ವೀಕ್ಷಕರು ಏನ್ ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಆ, ಯುವಕರು ಹುಡುಗರುಗಳೆಲ್ಲ ಆದ್ರೆ ಈಜ್ತಾರೆ, ಇವ್ರು ಈ ಹಿರಿಯರು ಹೇಗೆ ಈಜ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಈ ರೀತಿ ಯಾರು ನಿಮ್ಮನ್ನು ಪ್ರಶ್ನೆ ಮಾಡಿದಾರ?
ಪ್ರಶ್ನೆ ಮಾಡಿದ್ದಾರೆ.
ಹಾ.
ಅಂದ್ರೆ ನಾನು ಅಲ್ಲಿ ಉಪ್ಪಿನಂಗಡಿ ದೇವಸ್ಥಾನದ ಹತ್ರ ಆ ಡ್ಯೂಟಿ ಮಾಡ್ತಿರುವಾಗ ನನ್ನ ಇದ್ರಲ್ಲಿ ನಾನು ಇಲ್ಲದಿರುವಾಗ ಕೇಳ್ತಾರಂತೆ, ಇವ್ರು ಏನು ಈಜ್ತಾರೆ, ಇವ್ರು ಏನು ಮುಳುಗ್ತಾರೆ ಅಂತ ನನ್ನನ್ನು ನೋಡಿ, ನನ್ ಸ್ವಲ್ಪ ದಪ್ಪ ಶರೀರ ಅಲ್ಲ, ಹಾಗೆ ಕೇಳ್ತಾರೆ, ಇವರು ಏನು ಈಜ್ತಾರೆ, ಏನು ಮುಳುಗುತ್ತಾರೆ ಅಂತ.
ಹ್ಮ್. ಹ್ಮ್. <laughs> ಕರೆಕ್ಟ್. ಹಾ. ಹಾ.
ಅವಾಗ ಎರಡು ಚಾನಲ್ಗಳನ್ನು ನಿಲ್ಲಿಸಿ, ದೇವಸ್ಥಾನದ ಹತ್ರನೇ ಎರಡು ಎರಡು ಚಾನಲ್ಗಳನ್ನು ನಿಲ್ಲಿಸಿ, ಟಿವಿ ಚಾನಲ್ಗಳನ್ನು ನಿಲ್ಲಿಸಿ ನಾನೊಮ್ಮೆ ಈಜಿದ್ದೆ.
ಹಾ. ಯೂಟ್ಯೂಬ್ ಚಾನಲ್? ಹಾ.
ತುಂಬಾ ನೀರಿತ್ತು.
ಹಾ.
ನೀರು ನಾನು ಅದರಲ್ಲಿ ನಾನು ಜಾಕೆಟು ಯಾವ್ದು ಟ್ಯೂಬ್ ಯಾನು ಯಾವ್ದು ಬಳಸಿಲ್ಲ.
ಹಾ.
ಹೋಗಿ ಎರಡು ಕಿಲೋಮೀಟರ್ ಕೆಳಗೆ ಹೋಗಿ ನಾನು ಹತ್ತಿದ್ದೆ.
ಹಾ.
ಹತ್ತಿ ಆ ಕಡೆಯಿಂದ ಆಟೋ ಮಾಡಿಕೊಂಡು ಬಂದು ಅವತ್ ಅವತ್ತು ನಾನು ಅವರಲ್ಲಿ ಮಾತಾಡಿದ್ದೆ.
ಹಾ.
ಮರುದಿನ ನನಗೆ ಒಂದು ಪೇಪರ್ನವ್ರು ನನಗೆ ಕಾಲ್ ಮಾಡಿದ್ರು, ಯಾರು ಅಂತ ಹೆಸರು ಹೇಳುದಿಲ್ಲ.
ಹಾ. ಹಾ.
ಮರುದಿನ ನನ್ನಲ್ಲಿ ಒಬ್ರು ಕಾಲ್ ಮಾಡಿದ್ರು, ನೀವು ನಿನ್ನೆ ಈಜಿದ್ದೀರಂತೆ ಹೌದಾ ಅಂತ.
ಹಾ. ಹಾ.
ಹೌದಾ ಅಂತ ಹೇಳಿದೆ.
ಹಾ.
ಎಲ್ಲಿ ಹತ್ತಿದಂತ ಕೇಳಿದ್ರು.
ಹಾ.
ನಾನು ಕಂಗಿನೊಟ್ಟು ಅಲ್ಲಿ ಒಂದು ಭಟ್ರ ತೋಟ ಉಂಟು, ಅಲ್ಲಿ ಹತ್ತಿದಂತ ಹೇಳಿದೆ.
ಹಾ.
ಮರುದಿನ ಎಲ್ಲಾ ಪೇಪರ್ನಲ್ಲಿ ನೋಡುವಾಗ ಕೊಚ್ಚಿ ಹೋದ ಈಜುಗಾರ ಅಂತ.
ಹಾ.
ಎಲ್ಲ ಪೇಪರ್ ನೋಡುವಾಗ ಕೊಚ್ಚಿ ಹೋದ ಈಜುಗಾರ.
ಹಾ.
ಅವರು ಹೇಳುವುದು ಹೇಗೆ, ಯಾರಿಗಾದ್ರೂ ಒಬ್ಬ ಈಜುಗಾರನಿಗೆ ಸ ಇಲ್ಲಿಂದ ಸರ್ತ ಈಜಲಿಕ್ಕೆ ಆಗುದಿಲ್ಲ.
ಹಾ.
ಅದು ಎಷ್ಟು ಈಜುಗಾರ ಆದ್ರೂ ಅದು ಕೆಳಗಡೆ ಹೋಗಿ ಹತ್ಬೇಕಷ್ಟೇ.
ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ನಾನು ಹೇಳಿದೆ, ಅದು ಯಾರ ಯಾರು ಈಜು ಈಜುಗಾರರು ಅವರು ಎರಡು ಕಿಲೋಮೀಟರ್ ಕೆಳಗೆ ಹೋಗಿ ಹತ್ತದಿಲ್ಲ.
ಹಾ.
ಅಂದ್ರೆ ಎರಡು ನದಿ ಇದೆ ಅಲ್ಲಿ, ಒಂದು ಕುಮಾರಧಾರ ಮತ್ತೆ ಸಂಗಮ ಆಗೋ ಜಾಗ, ಆ ನೇತ್ರಾವತಿ ನದಿ ಅಲ್ಲಿ.
ಹೌದು, ಕುಮಾರಧಾರ. ಹ್ಮ್. ಹ್ಮ್.
ಹಾಗೆ ಅವರಲ್ಲಿ ನಾನು ಹೇಳಿದೆ, ಅದು ಯಾರ ಯಾವ ಈಜುಗಾರನಾದ್ರೂ ಡೈರೆಕ್ಟ್ ಆಗಿ ಈಜಲಿಕ್ಕೆ ಆಗುದಿಲ್ಲ ಅಂತ.
ಹಾ. ಹಾ, ಆಗುದಿಲ್ಲ. ನೀವು ಅದು ಎರಡು ಕಿಲೋಮೀಟರ್ ಈಜಿದ್ರಲ್ಲ,
ಆ ಎರಡು ಕಿಲೋಮೀಟರ್ ಈಜು ಹೋಗಿ ಹತ್ತಿದ್ದೆ ಅವರು.
ಎರಡು ನದಿ ಸೇರುವ ಜಾಗ ಸುಳಿಗಳಲ್ಲಿ ಇರ್ಬೋದು ಅಲ್ವಾ?
ಹೌದೌದು ಹೌದೌದೌದು
ಕೆಲವೊಂದು ಬಾರಿ ಈಜುಗಾರರದ್ದು ಯೂಟ್ಯೂಬ್ ಅಲ್ಲಿ ಸಂದರ್ಶನಗಳು ಬರ್ತದೆ, ಸನ್ಮಾನಗಳಾಗ್ತದೆ.
ಹೌದು ಹೌದು
ಆದ್ರೆ ನಂಗೆ ಅನಿಸಿದ್ದು ಪ್ರತಿ ಊರಲ್ಲೂ ಒಬ್ಬ ಆಪದ್ಬಾಂಧವ ಈಜುಗಾರರು ಇರ್ತಾರೆ.
ಹೌದು
ಆದ್ರೆ ಕೆಲವರನ್ನು ಮಾತ್ರ ನಾವು ಫೋಕಸ್ ಮಾಡ್ತಿರ್ತೇವೆ ಯೂಟ್ಯೂಬ್ ಅಲ್ಲಿ ಇದ್ರಲ್ಲೆಲ್ಲ.
ಹೌದು ಹೌದು
ಈಗ ನಿಮ್ಮಂತವ್ರು ಹಳ್ಳಿಯಲ್ಲಿರೋರು ಹೊರಗಡೆ ಗಮನಕ್ಕೆ ಬರೋದೇ ಭಾರಿ ಕಡಿಮೆ.
ಹೌದೌದು
ಆ ಅಂಥದ್ರಲ್ಲಿ ನೀವು ವಿ ಐ ಪಿಗಳು ಅಂತ ಹೇಳಿ ಕೆಲವರೆಲ್ಲ ತೀರ್ಕೊಳ್ತಾರೆ ಅಥವಾ ಮುಳುಗ್ತಾರೆ.
ಹೌದು.
ಆ ಸಂದರ್ಭದಲ್ಲಿ ಎಲ್ಲಾದ್ರೂ ಹೋದ ನೆನಪಿದೆಯಾ, ಅನುಭವ ಇದೆಯಾ?
ಹಾ, ನೆನಪಿದೆ ನೆನಪಿದೆ. ಅಂದ್ರೆ ಕಾಫಿ ಡೇ ಸಿದ್ಧಾರ್ಥ ಸೇತುವೆ ಇದೆಯಲ್ಲ ಉಳ್ಳಾಲ, ಆವತ್ತೊಂದು ಕಾರ್ಯಾಚರಣೆಯಲ್ಲಿ ಒಂದು ಎರಡು ದಿನ ನಾನು ಭಾಗಿಯಾಗಿದ್ದೆ.
ಹಾ. ಹ್ಮ್. ಹ್ಮ್. ಹಾ.
ಮತ್ತು ಸೆಂಥಿಲ್ ಅವರೊಂದು ಆ ಒಂದು ಅಭಿನಂದನಾ ಪತ್ರ ಕೂಡಿ ನನಗೆ ಕೊಟ್ಟಿದ್ದಾರೆ.
ಓ,
ಎರಡು ದಿನ ಭಾಗಿಯಾಗಿದ್ದೆ.
ಜಿಲ್ಲಾಧಿಕಾರಿ.
ಜಿಲ್ಲಾಧಿಕಾರಿ
ಆ ರೀತಿ ಬೇರೆ ಎಲ್ಲಾದ್ರೂ ಓಡಾಡಿದ್ರಾ?
ತುಂಬಾ ಜಾಗದಲ್ಲಿ ಹೋಗಿದ್ದೀನಿ.
ಅಲ್ಲ.
ಅಂದ್ರೆ ಇವರು ಅಗ್ನಿಶಾಮಕ ದಳದವರು ನನ್ನನ್ನು ಕರೆದಿದ್ದಾರೆ, ನಾನು ಹೋಗಿದ್ದೇವೆ.
ಹಾ.
ಒಂದೆರಡು ದಿನ ಎಲ್ಲ ಕಾರ್ಯಾಚರಣೆ ಮಾಡಿದ ಜಾಗ ಹೋಗಿದ್ದೆ.
ಹಾ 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 ಹಾ.
ಮತ್ತೆ ಈ ಮುಳುಗಿಗೆ ಇದು ಶವ ತೆಗೆದ್ರಲ್ಲಿ ತುಂಬಾ ನಮ್ಗೆ ತೊಂದರೆಯೂ ಆಗಿದೆ.
ಹೇಗೆ ಅದು?
ಒಂದು ಶವ ತೆಗಿಲಿಕ್ಕೆ ಹೋದಾಗ ಅವ್ರ ಮನೆಯವರ ಆಳು ತಾಳಲಾರದೆ ಹೋಗಿ ನಾವು ಶವ ತೆಗೆದಿದ್ದೇವೆ.
ಹ್ಮ್. ಹ್ಮ್.
ತುಂಬಾ ಹೊತ್ತು ಮುಳುಗಿ ನಲವತ್ತು ಅಡಿ ಆಳದವರೆಗೆ ಮುಳುಗಿ ಶವ ತೆಗೆದಿದ್ದೇವೆ.
ಹ್ಮ್. ಹ್ಮ್.
ಕೊನೆಗೆ ಅವರ ತುಂಬಾ ಜನರಿದ್ರು, ಪೊಲೀಸರು ಇದ್ರು, ಎಸ್ ಐ ಅವರೆಲ್ಲ ಇದ್ರು ಉಪ್ಪಿನಂಗಡಿ.
ಹ್ಮ್.
ಅವತ್ತು ಅವರೇ ಪಾರ್ಟಿ ಯಾರು ಪುತ್ತೂರಿನವ್ರು ಬಂದು ಇವರೇ ಕೊಂದು ಹಾಕಿದ್ದು ಅಂತ ಹೇಳಿದ್ದಾರೆ ಹೇಳಿದ್ದಾರೆ.
ಓ, ಹೌದಾ?
ಹೌದು.
ಹಾ.
ಅವರು ಅಂದ್ರೆ ಅವರು ಶಿಕಾರಿಗೆ ಹೋದದ್ದು, ಹಿಂದಿನ ರಾತ್ರಿ ಹೋದವರು ಬರುವಾಗ ಅವರು ಸ್ವಲ್ಪ ಈಜುವವರೇ, ಅವರು ಸ್ವಲ್ಪ ಏನು ಟೈಟ್ ಆಗಿದೆ ಅಂತ ಕುಡಿ ಕುಡಿದಿದ್ದಾರಂತೆ.
ಹ್ಮ್. ಹಾ. ಹಾ.
ಬರುವಾಗ ಏನಾಗಿದೆ ಅಂದ್ರೆ ಇವರು ಆ ಬರುವಾಗ ಮುಳುಗಿದ್ದಾರೆ.
ಹ್ಮ್.
ಈ ಕೋವಿ ಹಾಗೆ ಇತ್ತು, ಅವರ ಬೆನ್ನಲ್ಲಿ ಕೋವಿ ಹಾಗೆ ಇತ್ತು.
ಹಾ.
ನಾವು ಈ ಮನೆಯವರ ಅಳು ತಾಳಲಾರದೆ ಹೋಗಿ ತೆಗ್ದದ್ದು.
ಹಾ.
ಇವರು ಹೇಳಿದರು ಇವರೇ ಕೊಂದು ಹಾಕಿದ್ದು ಅಂತ.
ಹಾ.
ಆಮೇಲೆ ನಾವು ಪೊಲೀಸ್ನವರು ಹೇಳದೆ ಯಾವ ಇದಕ್ಕೂ ಕಾರ್ಯಾಚರಣೆ ನಾವು ಹೋಗುದಿಲ್ಲ, ಅವ್ರು ಹೇಳಿದ ಮೇಲೆ ಹೋಗುದು.
ಹಾ. ಅಲ್ಲ, ಈಗ ಅವರ ಕುಟುಂಬಕ್ಕೆ ಸಹಾಯ ಮಾಡಿದ್ರು ಕೂಡ ಆ ರೀತಿ ಆಪಾದನೆ ಬರುವಾಗ ನಿಮ್ಮ ಮನಸ್ಸಿಗೆ ಏನನ್ಸ್ತದೆ?
ಹಾ, ಹೌದು, ತುಂಬಾ ಬೇಸರ ಆಗ್ತದೆ, ತುಂಬಾ ಬೇಸರ. ನಾವು ಏನಾದ್ರೂ ಅವರಿಗೊಂದು ಮತ್ತೆ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಎಷ್ಟೋ ಶವ ತೆಗ್ದಿದ್ದೀವಿ, ಆದ್ರೆ ಈ ತನಕ ಯಾರಿಂದ ಒಂದು ಒಂದು ರೂಪಾಯಿ ಸಹ ನಾವು ಈಸ್ಕೊಂಡವರಲ್ಲ.
ಹ್ಮ್.
ಅವ್ರು ಕೇಳ್ತಾರೆ ಎಷ್ಟು ಕೊಡ್ಬೇಕು ಎಷ್ಟು ಕೊಡ್ಬೇಕು, ಆದ್ರೆ ನಾವು ಈಸ್ಕೊಂಡವರಲ್ಲ.
ಅಲ್ಲ. ಹಾ. ಹಾ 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 ಹಾ. ಈಗ ನೀವು ಈಜ್ತಾ ಇರ್ತೀರಿ ಅಥವಾ ಒಬ್ಬರನ್ನು ಬಚಾವ್ ಮಾಡಿ ಹೋಗ್ತಾ ಇರ್ತೀರಿ, ಇನ್ನೊಂದೇನೋ ನದಿ ಮಧ್ಯದಲ್ಲಿ ಇದ್ದೀರಿ, ನಿಮ್ಗೆ ನಾನು ಅನ್ಸಿದ ಇನ್ನು ನಾನು ರಿಟರ್ನ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಂದು ಕತೆ ಕೈದಾಯ್ತು ಅಂತ ಯಾವತ್ತಾದ್ರೂ ಅನ್ನಿಸಿದ?
ಯಾವತ್ತೂ ಅನಿಸಲಿಲ್ಲ.
ಅಲ್ಲ.
ಇವಾಗ ಆದ್ರೆ ಇವಾಗ ನನ್ಗೆ ಅರವತ್ತಾರು ವರ್ಷ ಆದ್ರೂ ಎಲ್ಲಿ ಕರೆದ್ರು ನಾನು ಹೋಗ್ತೇನೆ.
ಹಾ. ಹಾ.
ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದಿದ್ರು ಆ ಒಂದು ಕೆಲಸ ಮಾಡುವ, ಒಂದು ಸಮಾಜ ಸೇವೆ ಮಾಡುವಂತ ಉದ್ದೇಶ ಇಟ್ಟು ನಾನು ಹೋಗುದು.
ಹ್ಮ್. ಹಾ ಹಾ ಹಾ. ಈಗ ಉಪ್ಪಿನಂಗಡಿಗೆ ಹೋಗ್ತೀರಾ ನೀವು?
ಇಲ್ಲ, ಈಗ ಇಲ್ಲ.
ಓಹೋ.
ಈಗ ಅಂದ್ರೆ ಅಲ್ಲಿ ಸ ಹೊರಗಿನವರನ್ನು ತೆಗೆಯುವುದಿಲ್ಲ ಅಂತ ಅವ್ರು ಹೇಳಿದಾರಂತೆ, ಆದ ಕಾರಣ ನಾನು ಹೋಗ್ಲಿಲ್ಲ.
ಹಾ. ಅಲ್ಲ, ಹೊರಗಿನವ್ರಂದ್ರೆ ಎಲ್ಲಿಯವರು? ಇಲ್ಲಿ ಬೇರೆ ಗ್ರಾಮದವರ?
ಹೊರಗಿನ ಅಲ್ಲಲ್ಲ ಅಲ್ಲ ಅಲ್ಲ ಹಾಗೆಲ್ಲ ಆ
ಹಾ. ಹಾ.
ಹಾ.
ಖಾಸಗಿಯವರನ್ನು ನೇಮಕ ಮಾಡುವುದಿಲ್ಲ ಅಂತ.
ಈಗ ಅಲ್ಲಿ ಯಾರು ಬಚಾವ್ ಮಾಡ್ಲಿಕ್ಕೆ ಯಾರಿದ್ದಾರೆ?
ಅಲ್ಲಿ ಹತ್ ಅವರೇ ನನ್ನಲ್ಲಿ ಡಿ ಟಿ ಹೇಳಿದ್ದಾರೆ, ಡಿ ಟಿ ಹೇಳಿದ್ದಾರೆ, ಆ ಇವಾಗ ನಾವು ಖಾಸಗಿಯವರನ್ನು ತೆಗೆದುಕೊಳ್ಳುವುದಿಲ್ಲ ಅಂತ.
ಹಾ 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 ಅಲ್ಲ ಸರಿ, ಈಗ ಅಲ್ಲಿ ಯಾರಿದ್ದಾರೆ? ಅಲ್ಲಿ ಯಾರಿದ್ದಾರೆ?
ಅಲ್ಲಿ ಒಂದು ಹತ್ತು ಹೋಮ್ ಗಾರ್ಡ್ಗಳಿದ್ದಾರೆ.
ಅವರಿಗೆ ಬರ್ತದೆ ಇದೆಲ್ಲ?
ನಮ್ಗೆ ಗೊತ್ತಿಲ್ಲ ಅವ್ರಿಗೆ ಬರ್ತಾ ಇಲ್ವ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಹೇಳಿ, ನಾನು ಹೇಳಲ್ಲ ಅದು.
ಯಾಕೆಂತ ಹೇಳಿದ್ರೆ ಇದೆಲ್ಲ ಒಂದು ಬ್ಲಡ್ ಅಲ್ಲಿ ಬರುವಂತದ್ದು, ಒಂದು ಅನುಭವದಲ್ಲಿ ಬರುವಂತದ್ದು. ಈಗ ಯಾರಿಗ ನಂಗೆ ಮನಸ್ಸು ಬಂತು ಅಂತ ಹೇಳಿದ್ರೆ ಯಾರೋ ನೇಮಕ ಮಾಡಕ್ಕಾಗಲ್ಲ, ಹೌದಲ್ಲ?
ಹೌದೌದು ಹೌದೌದೌದು.
ಹಾ
ನನ್ನಲ್ಲಿ ನನ್ನಲ್ಲಿ ಉಪ್ಪಿನಂಗಡಿಯಲ್ಲಿ ಅವರ ಹೆಸರು ನಾನು ಹೇಳುದಿಲ್ಲ, ನಿಜವಾಗಿ ಒಂದಿಬ್ರು ದೊಡ್ಡ ಉದ್ಯಮಿಯವರು ಹೇಳಿದ್ರು ನನ್ನಲ್ಲಿ, ಇತ್ತೀಚೆಗೆ ಹೇಳಿದ್ರು, ನಿಮ್ಮಂತವರಲ್ಲಿ ಬೇಕು ಅಂತ ಹೇಳಿದ್ದಾರೆ.
ಹ್ಮ್ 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 ಅಲ್ಲ, ಓಹೋ
ಹಾ, ಖಂಡಿತವಾಗಿ ಹೇಳಿದ್ದಾರೆ. ನಾನು ಅದು ಸುಳ್ಳೇನು ಹೇಳೋದಲ್ಲ, ಒಂದು ಎರಡು ಉದ್ಯಮಿಗಳು ಹೇಳಿದ್ದಾರೆ ನನ್ನಲ್ಲಿ, ಅಲ್ಲಿ ದೇವಸ್ಥಾನದ ಸಂಬಂಧಪಟ್ಟವರೇ ಹೇಳಿದ್ದು ನನ್ನಲ್ಲಿ.
ಕರೆಕ್ಟ್. ಹಾ ಸರ್, ಈ ರೀತಿ ನಾವು ಎಷ್ಟೋ ಬಾರಿ ಒಳ್ಳೆ ಕೆಲಸ ಮಾಡುವಾಗ ಜಾತಿ, ಮತ, ಪಂಥ, ಧರ್ಮ ಇದನ್ನೆಲ್ಲ ಮೀರಿ ನಮ್ಮನ್ನು ಸಮಾಜ ಗುರುತಿಸ್ತದೆ.
ಹೌದು
ಯಾಕಂದ್ರೆ ನಾವು ಮಾಡುವಂತ ಒಳ್ಳೆ ಕೆಲಸದಿಂದಾಗಿ.
ಹೌದೌದು,
ಆ ರೀತಿ ನಿಮ್ಮನ್ನು ಗುರುತಿಸಿ ಗೌರವಿಸಿದಾರ?
ತುಂಬಾ ಗೌರವಿಸ್ತಾರೆ ಈಗ ಸಂಘ ಸಂಸ್ಥೆಗಳು.
ಹ್ಮ್
ಹೇಳ್ಬೇಕಂದ್ರೆ ನಾನು ಯಾವುದು ಅದು ಯಾವುದು ಹೇಳುದಿಲ್ಲ ನಾನು.
ಹ್ಮ್
ಈಗ ನನ್ನನ್ನು ಸನ್ಮಾನಿಸಿದ ಒಂದು ನನಗೆ ಮರೆಯಲಾಗದ ಒಂದು ಘಟನೆ ಅಂದ್ರೆ, ಕೇರಳದ ಆ, ಕ್ಯಾಲಿಕಟ್ನಲ್ಲಿ ನಾಲೆಜ್ ಸಿಟಿ ಅಂತ ಇದೆ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಗ್ರ್ಯಾಂಡ್ ಮುಫ್ತಿ ಕಮರ್ ಖಾನ್ ಉಸ್ತಾದ್ ಅವರು ನನ್ನಲ್ಲಿ ಕರೆಸಿ ಒಂದು ಜೀವರಕ್ಷಕ ಅವಾರ್ಡ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ನನ್ನ ಜೀವಮಾನದಲ್ಲಿ ಮರೆಯಲಾಗದಂತ ಒಂದು ಘಟನೆ ಆಗಿದೆ.
ಹ್ಮ್ ಹ್ಮ್
ಮತ್ತೆ ರಾಜ್ಯ ಮಟ್ಟದ ಪ್ರಶಸ್ತಿಯು ಸಿಕ್ಕಿದೆ.
ಹ್ಮ್ ಹ್ಮ್
ಬ್ಯಾರಿ ಸಾಹಿತ್ಯ ಅಕಾಡೆಮಿಯಲ್ಲಿ ರಾಜ್ಯ ಮಟ್ಟದ ಆ, ಇದು ಪ್ರಶಸ್ತಿ ಸಿಕ್ಕಿದೆ.
ಹ್ಮ್
ಮತ್ತೆ ನಮ್ಮ ಶಾಸಕರು, ಇಲ್ಲಿನ ಬೆಳ್ತಂಗಡಿ ಶಾಸಕರು ಆ, ನನ್ನ ಸನ್ಮಾನಿಸಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಪುತ್ತೂರಿನ ಶಾಸಕರು, ಆವಾಗಿನ ಶಾಸಕರು ಅಂದ್ರೆ ಶಕುಂತಲಾ ಶೆಟ್ಟಿ ಅವರು ಒಂದು ಎರಡು ಸಲ ನನ್ನನ್ನು ಸನ್ಮಾನಿಸಿದ್ದಾರೆ.
ಹ್ಮ್ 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 ಓಕೆ ಸರ್, ಒಂದು ಅತ್ಯುತ್ತಮವಾದಂಥ ಮಾಹಿತಿ. ಎರಡು ನೀರಿಗೆ ಸಂಬಂಧಪಟ್ಟಿರೋದು, ಆದ್ರೆ ಅಜಗಜಾಂತರ ವ್ಯತ್ಯಾಸ ಎರಡಕ್ಕೂ.
ಹೌದು ಹೌದು ಹೌದು.
ಯಾಕಂದ್ರೆ ಒಂದು ತೋರಿಸಿದ್ದು ಭಾರತದ ಒಂದು ವಿಶೇಷವಾಗಿರುವಂತಹ ಬಿಸಿ ನೀರಿನ ಬುಗ್ಗೆ ನಿಮ್ಮ ಮನೆ ಎದುರುಗಡೆ ಹರಿಯುವಂಥದ್ದು. ಅದೇ ರೀತಿಯಲ್ಲಿ ನಿಮ್ಮ ಒಂದು ಅತ್ಯುತ್ತಮವಾಗಿರುವಂತಹ ಸಮಾಜ ಸೇವೆ.
ಮತ್ತೆ ಸರ್, ಒಂದು ಇದು ಈ ಬಿಸಿನೀರಿನ ಚಿಲುಮೆ ಅಂದ್ರೆ ಅವರು ಈಗ ಸೈಂಟಿಸ್ಟ್ಗಳು ಬರ್ತಾರಲ್ಲ ಟ್ರಿವಾಂಡ್ರಮ್, ಅವ್ರು ಹೇಳ್ತಾರೆ ಈಗ ದಕ್ಷಿಣ ಭಾರತದಲ್ಲಿ ಇದು ಒಂದೇ ಇರುವುದಂತ, ಅಲ್ಲಿ ಇರುವುದು ಬತ್ತಿ ಹೋಗಿದೆ ಅಂತೆ.
ಹ್ಮ್ ಹೋ ಹೋ ತೀರ್ಥದ ಬತ್ತಿ ಹೋಗಿದೆ ಅಂತೆ.
ಎಲ್ಲಿ?
ಹೌದು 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 ಹೌದು.
ಹೌದೌದು
ಹಾ, ಅದಕ್ಕೆ ಅದು ಬೋರ್ಡ್ ಹಾಕಿರೋದು ಮೊದಲಂತ ಹೇಳಿ ಅಲ್ವಾ?
ಹೌದೌದು ಹೌದೌದು.
ನಿಮ್ಮ ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಪರವಾಗಿಲ್ಲ. ಈಗಲೂ ನಾನು ನನ್ನ ನಂಬರ್ ಸ್ಟೇಷನ್ ಅಲ್ಲಿ ಇದೆ, ಉಪ್ಪಿನಂಗಡಿ ಸ್ಟೇಷನ್ ಅಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕರೆದ್ರೆ ನಾನು ಹೋಗ್ತೇನೆ.
ಹ್ಮ್ ಅಲ್ಲ, ಓಕೆ ಸರ್, ಅತ್ಯುತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು.
Okay sir.